ಪ್ರಿಯ ಸ್ನೇಹಿತರೆ, ದೇವಾಲಯ ಅಂದ್ರೆ ಧಾರ್ಮಿಕ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಮೀಸಲಾದ ಸ್ಥಳ. ಅನೇಕ ಧರ್ಮಗಳ ಪ್ರಕಾರ ದೇವಸ್ಥಾನವು ದೇವರು ನೆಲೆಸಿರುವ ಸ್ಥಳ ಎಂಬ ನಂಬಿಕೆ ಇದೆ. ಯಾವುದೇ ದೇವಸ್ಥಾನಕ್ಕೆ ಹೋದಾಗ ದೇವರ ದರ್ಶನ ಹೇಗೆ ಮಾಡಬೇಕು, ನಮ್ಮ ನಡೆ ನುಡಿ ಹೇಗಿರಬೇಕು ಅನ್ನೋದಕ್ಕೆ ನಮ್ಮ ಪೂರ್ವಜರು ಸರಿಯಾದ ಕ್ರಮವನ್ನ ಈಗಾಗಲೇ ತಿಳಿಸಿಕೊಟ್ಟಿದ್ದಾರೆ. ಅದರಂತೆ ನಾವು ನೀವೆಲ್ಲ ನಡೆದುಕೊಂಡ್ರೆ ದರ್ಶನದ ಫಲ ನಮಗೆ ಶತಸಿದ್ಧ. ಅಂತೆಯೇ ನಾವು ದೇವಸ್ಥಾನಕ್ಕೆ ಹೋದಾಗ ದೇವರಲ್ಲಿ ಸ್ವಾರ್ಥಕ್ಕಾದರೂ ಸರಿಯೇ, ಇಲ್ಲವೇ ಲೋಕ ಕಲ್ಯಾಣಕ್ಕಾದರೂ ಸರಿಯೇ ಬೇಡಿಕೆ ಮುಂದಿಟ್ಟಾಗ ಬೇಡುವವನಲ್ಲಿ ಆತ್ಮಸ್ಥೈರ್ಯ ಹೆಚ್ಚುತ್ತೆ. ದೇವರು ನಮ್ಮೊಂದಿಗಿದ್ದಾನೆ ಎಂಬ ಆತ್ಮಬಲ ನಮ್ಮದಾಗತ್ತೆ. ಅಂತಹ ಆತ್ಮಬಲವನ್ನ ಹೆಚ್ಚಿಸುವ, ಆತ್ಮಸ್ಥೈರ್ಯವನ್ನ ತುಂಬುವ ದೈವಿಕ ಶಕ್ತಿಯುಳ್ಳ ಅನೇಕ ದೇಗುಲಗಳು ನಮ್ಮ ನಾಡಿನಲ್ಲಿವೆ. ಅಂತಹ ಅತಿ ಶಕ್ತಿಯನ್ನು ಹೊಂದಿರುವ ದೇವರುಗಳಲ್ಲಿ ಹನುಮಂತ ದೇವರು ಒಬ್ಬ. ಅಂದಿನ ರಾಮಾಯಣದ ಶ್ರೀರಾಮನಿಂದ ಹಿಡಿದು ಇಂದಿನ ನರಮಾನವನವರೆಗೂ ಹನುಮಂತನ ಶಕ್ತಿಯನ್ನ ಬಲ್ಲವರು ಅದೆಷ್ಟೋ ಜನರಿದ್ದಾರೆ. ಅದಕ್ಕೆ ಹೇಳೋದು ಹನುಮನನ್ನ ಪ್ರಾಣದೇವರು ಅಂತ. ಈಗಾಗಲೇ ನಾವು ನೀವೆಲ್ಲರೂ ಅನೇಕ ರೀತಿಯ ಹನುಮಂತನ ದೇಗುಲಗಳನ್ನ ನೋಡಿಯೇ ಇದ್ದೀವಿ ಅಲ್ವಾ? ಆದರೆ ಇಲ್ಲೊಬ್ಬ ಹನುಮಂತ ವಿದ್ಯೆ ಕಲಿಸಿದ ಗುರುವಿನ ಜೊತೆಯಲ್ಲೇ ಇದ್ದು ನಂಬಿ ಬರುವ ಭಕ್ತರ ಕಷ್ಟಗಳನ್ನ ನೀಗಿಸುತ್ತಾ Suryapura ಎಂಬ ಗ್ರಾಮದಲ್ಲಿ ನೆಲೆಸಿರುವ ಪ್ರಪಂಚದ ಏಕೈಕ ದೇವಾಲಯ Surya Anjaneya ಸ್ವಾಮಿ ದೇವಸ್ಥಾನ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲಧಾಮ ಮಹಾವೀರ ವಿಕ್ರಮ ಹನುಮ.
ಇವರ ಹೆಸರು ಚಿಕ್ಕಣ್ಣ. ಮೂಲತಃ ಕೊರಟಗೆರೆ ತಾಲೂಕಿನವರು. ಇವರ ಮನೆಯಲ್ಲಿ ಕುಡಿಯೋ ನೀರಿಗೆ ಬಹಳ ತೊಂದರೆಯುಂಟಾಗಿ ಬಹಳ ದೂರದಲ್ಲಿ ಇದ್ದ ಬಾವಿಯಿಂದ ನೀರು ತಂದು ಕುಡಿಯಬೇಕಾಗಿತ್ತು. ಆಗ ಚಿಕ್ಕಣ್ಣನವರೇ ತಮ್ಮ ಜಮೀನಿನಲ್ಲಿ ಬೋರ್ವೆಲ್ ಹಾಕಿಸಲು ಮುಂದಾಗ್ತಾರೆ. ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಬಾರಿ ಬೋರ್ ಹಾಕಿಸಿದ್ರೂ ಸಹ ಸರಿಯಾಗಿ ನೀರು ಸಿಗದೆ ಕಂಗಾಲಾಗ್ಬಿಡ್ತಾರೆ. ಆಗ ಇವರಿಗೆ ಒಮ್ಮೆ ಕನಸಿನಲ್ಲಿ ಹನುಮಂತ ದೇವರು ಕಾಣಿಸುತ್ತಾರೆ. ಮೊದಲೇ ಕಂಗಾಲಾಗಿದ್ದ ಚಿಕ್ಕಣ್ಣನವರು ಅಲ್ಲಿಯೇ ಹತ್ತಿರವಿದ್ದ ಈ ದೇಗುಲಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಕೆಲವು ದಿನಗಳ ನಂತರ ಮತ್ತೊಮ್ಮೆ ಬೋರ್ ಹಾಕಿಸ್ತಾರೆ. ಆಗ ಮೂರ್ನಾಲ್ಕು ಬಾರಿ ಹಾಕಿಸಿದ್ರೂ ಸಿಗದೇ ಇರುವ ನೀರು ಕೇವಲ ಮುನ್ನೂರೈವತ್ತು ಅಡಿಗೆ ಯಥೇಚ್ಛವಾಗಿ ನೀರು ಸಿಕ್ಕುತ್ತೆ. ಅಡಿಕೆ, ತೆಂಗು, ಮಾವು ಹೀಗೆ ಹಲವಾರು ಬೆಳೆಗಳನ್ನು ಬೆಳೆದು ಸುಖದ ಜೀವನವನ್ನ ಇದೀಗ ನಡೆಸ್ತಿದ್ದಾರೆ. ಅಂದಿನಿಂದ ಇಷ್ಟೆಲ್ಲ ಆಗಿದ್ದು ಸೂರ್ಯಪುರದಲ್ಲಿರುವ ಸೂರ್ಯ Anjaneya ಸ್ವಾಮಿಯಿಂದ ಎಂಬ ನಂಬಿಕೆ ಚಿಕ್ಕಣ್ಣನವರದ್ದು.
ನಾನು ಇಲ್ಲಿಗೆ ಸುಮಾರು ವರ್ಷಗಳಿಂದ ಹಿಂದೆಯಿಂದ ನಾನು ಇಲ್ಲಿ ಸೂರ್ಯಪುರಕ್ಕೆ ಬರ್ತಾ ಇರ್ತೀನಿ. ನಾನು ಮೊದಲು ಬಂದಿದ್ದು ಬಂದಿದ್ದು ಬಂದು ನನಗೆ ಕುಡಿಯೋ ನೀರಿಗೆ ತುಂಬ ಸಮಸ್ಯೆ ಆಗಿತ್ತು. ಹೊಲ್ದತ್ರ ಒಂಟಿ ಮನೆ, ಕುಡಿಯೋ ನೀರಿಗೆ ತುಂಬ ಸಮಸ್ಯೆ ಆಗಿತ್ತು. ಅದಕ್ಕೇನು ಮಾಡಿ ಒಂದು ಬಾವಿಯಿಂದ ನೀರನ್ನು ಕುಡಿತಾ ತಗೊಂಡೋಗಿ ಕುಡಿತಾಯಿದ್ವಿ, ಆಗಲಿಲ್ಲ. ಸ್ವಲ್ಪ ವರ್ಷ ದಿನಗಳು ಕಳೆದ ನಂತರ ಒಂದು ಬೋರ್ ಹಾಕ್ಸಿದ್ವಿ. ಅದಕ್ಕೆಲ್ಲ ಒಂದು ಒಂದು ಕಾಲು ಇಂಚು ನೀರಾಯಿತು ಅಷ್ಟೇ. ಅದರಲ್ಲೂ ಏನೂ ಬೆಳೆ ಬೆಳೆಯೋಕ್ಕಾಗಲಿಲ್ಲ. ತಿರ್ಗಿ ಇನ್ನೊಂದು ಬೋರ್ ಹಾಕ್ಸ್ದೆ, ಅದರ ನೀರಾಗಲಿಲ್ಲ. ಮತ್ತೆ ಇನ್ನೊಂದು ಬೋರ್ ಹಾಕ್ಸ್ದೆ, ಎಂಟುನೂರು ಅಡಿ ಕೊರೆಸ್ದೆ, ನೀರಾಗಲಿಲ್ಲ. ತಿರ್ಗಾ ಒಂದು ದಿವಸ ನನಗೆ Anjaneya ಸ್ವಾಮಿ ನನಗೆ ರಾತ್ರಿ ಬೆಳಗಿನ ಜಾವ ಮೂರುವರೆಯಿಂದ ನಾಲ್ಕು ಗಂಟೆ ಸಮಯದ ಮಧ್ಯದಲ್ಲಿ Anjaneya ಸ್ವಾಮಿ ನನ್ನ ಕನಸಿನಲ್ಲಿ ಬಂದು ತೋಚ ತೋಚ ಗೋಚರ ಆದಂಗಾಯಿತು. ನಾನು ಆಗ Anjaneya ಸ್ವಾಮಿನ ನೆನ್ಕೊಂಡು ಅವತ್ತಿನ ಬೆಳಗ್ಗೆ ಬಂದು ಯಾಕೆ ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲೇ ಹತ್ತಿರದಾಗೈತೆ, ಇಲ್ಲೇ ಹತ್ತಿರದಾಗಿರೋದ್ರಿಂದ ನಾನು ನಾನು ಒಂದು ಪೂಜೆ ಮಾಡ್ಕೊಂಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಂದು ಬೆಳಗಿನ ಜಾವ ನಾಲ್ಕೂವರೆಯಿಂದ ಐದು ಗಂಟೆ ಮಧ್ಯದಲ್ಲಿ ಬಂದು ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು, ನಾನೇನು ಅರ್ಚಕರು ಇಲ್ಲಿ ಬಾಗಿಲೇ ತೆಗೆದಿರ್ತಿರ್ಲಿಲ್ಲ, ನಾನೇ ಇಲ್ಲಿ ಬಾಗಿಲು ತೆಗೆದು ಬಾಗಿಲಿಗೆ ಪೂಜೆ ಮಾಡ್ಕೊಂಡು ಒಂಬತ್ತು ದಿವಸ ಹೋಗಿ ಒಂಬತ್ತು ದಿವಸ ಆದಮೇಲೆ ಅರ್ಚಕರಿಗೆ ಹೇಳಿ ಒಂದು ಅಭಿಷೇಕ ಮಾಡಿರಿ, ನಾನು Anjaneya ಸ್ವಾಮಿ ಒಂದು ಹರಕೆ ಮಾಡಿಕೊಂಡಿದ್ದೀನಿ ಅಂತ ಹೇಳಿ ಹೇಳಿದೆ. ಅವರು ಅಭಿಷೇಕ ಆದಮೇಲೆ ಅಭಿಷೇಕ ಮಾಡಿಸಿ ಏನಕ್ಕಪ್ಪ ಅಂದರು. ನಾನು ಹಿಂಗೆ ಬೋರಿಗೆ ಕುಡಿಯೋ ನೀರಿರಲಿಲ್ಲ, ಅದಕ್ಕೋಸ್ಕರ ನಾನು ಒಂದು ಹರಕೆ ಮಾಡ್ಕೊಂಡಿದ್ದೀನಿ, ಒಂದು ಅಭಿಷೇಕ ಮಾಡಿರಿ ಅಂದೆ. ಅಭಿಷೇಕ ಮಾಡಿಸಿದ್ದಾದಮೇಲೆ ಒಂದು ಪಾಯಿಂಟ್ ಮಾಡಿಸ್ದೆ. ಪಾಯಿಂಟ್ ಮಾಡ್ಸೋಕೆ ಕೇವಲ ಮುನ್ನೂರ ಐವತ್ತಡಿಗೆ ನೀರಾಗೋಯ್ತು. ಸಾಕಷ್ಟು ನೀರಾಯಿತು. ಲ ಜಿಯಾಲಿಸ್ಟುಗಳು ಬಂದು ನೋಡ್ರೆ, ಚಿಕ್ಕಣ್ಣ ನೀನು ಹೊಲ್ದಾಗೆ ನೀರೇ ಇಲ್ಲ ನೀರೇ ಇಲ್ಲ ಅಂತ ಹೇಳೋಗರು. ಮೈಸಾಲ್ ಜಿಯಾಲಿಸ್ಟು ಬಂದರು, ಮೈಸಾಲ್ ಜಿಯಾಲಿಸ್ಟು ಬಂದು ಹೋದ್ರೂ ನಾನು ಹೊಲ್ದಾಗ ನೀರಿಲ್ಲ ಅಂತ ಹೇಳಿ ಹೋಗೋರು. ಇಲ್ಲಿ Anjaneya ಸ್ವಾಮಿಗೆ ನಾನು ಪೂಜೆ ಮಾಡ್ಕೊಂಡು ಹೋಗಿ ಪೂಜೆ ಮಾಡಿಸ್ಕೊಂಡು ಹೋದ್ಮೇಕೆ ನನಗೆ ಒಳ್ಳೆ ನೀರಾಯಿತು. ಅದು ಐದನೇ ಬೋರು ನನಗೆ ನೀರಾದಿದ್ದು. ನೀರಾದ್ಮೇಕೆ ನಾನು ಸ್ವಲ್ಪ ಒಂದಿಷ್ಟು ಅಡಿಕೆ ಗಿಡ ಮಾಡ್ಕೊಂಡೆ, ತೆಂಗು ಮಾಡಿದೆ, ಗುಲಾಬಿ ತೋಟ ಮಾಡಿದೆ, ಮಾವು ಮಾಡಿದೆ, ನಿಂಬೆ ಮಾಡಿದೆ, ಎಲ್ಲನೂ ಆದಿದ್ದು ಈ Anjaneya ಸ್ವಾಮಿ ಅನುಕೂಲದಿಂದ. ಅಲ್ಲಿಂದ ಈಚೆಗೆ ನನಗೆ ಆದದ್ದಂಥ ಬೆಳೆದಂಥ ಹೂವು, ದವಸ ಧಾನ್ಯಗಳು, ಹಣ್ಣುಗಳು ಎಲ್ಲ ತಗೊಬಂದ್ಬಿಟ್ಟು ಇಲ್ಲೇ ನಮ್ಮ ಪಕ್ಕದಾಗ ಒಂದು ಸೂರ್ಯಪುರದ ಆಶ್ರಮ ಅಂತೇಳಿ ಐತೆ, ಆಶ್ರಮಕ್ಕೆ ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ತಿಂಗಳ ಒಂದು ಸತಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾಯಿದ್ದೆ. ನನಗೆ ಯಾವುದೇ ರೀತಿ ತೊಂದರೆ ಇಲ್ಲ. ನಾನು Anjaneya ಸ್ವಾಮಿ ಚೆನ್ನಾಗಿ ಕಾಪಾಡ್ಕೊಂಡು ಹೋದ. ಸ್ವಲ್ಪ ದಿನಗಳಾದ ನಂತರ ನನ್ನ ಮಗನಿಗೆ ಒಂದು ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಅನೇಕ ಕಡೆ ಹೆಣ್ಣುಗಳೆಲ್ಲ ಹುಡುಕಿದೆ, ಆಗಲಿಲ್ಲ. ಆದ್ರೂ ಇಲ್ಲೇ ನನಗೆ ಹತ್ತಿರದಾಗೆ ಒಳ್ಳೆಯ ಸಂಬಂಧ ಆಯಿತು, ಒಳ್ಳೆಯ ಸಂಬಂಧದಲ್ಲಾಯಿತು. ಮಗನೂ ಅಷ್ಟೇ ಒಳ್ಳೆಯ ಹುಡುಗ, ಒಳ್ಳೆಯ ಅಂತ ಒಳ್ಳೆಯ ಸೊಸೆ. ನನಗೆ ಎಲ್ಲ ಇಲ್ಲಿಗೆ ಬಂದು ಹೋದ್ಮೇಕೆ Anjaneya ಸ್ವಾಮಿ ನನಗೆ ಎಲ್ಲ ಒಳ್ಳೇದು ಮಾಡ್ದ.
ಅಷ್ಟಕ್ಕೂ ಈ ಕ್ಷೇತ್ರಕ್ಕೆ Suryapura ಅಂತ ಯಾಕೆ ಕರೀತಾರೆ? ಇಲ್ಲಿರುವ ಸೂರ್ಯ Anjaneya ಸ್ವಾಮಿಯ ವಿಶೇಷತೆ ಏನು ಅಂತ ನೋಡೋದಾದ್ರೆ,
ನಮ್ಮ ಹೆಸರು ರವೀಂದ್ರ ಕುಮಾರ್ ಅಂತ ಬಿಟ್ಟಂತೇಳಿ. ನಾವಿಲ್ಲಿ ಅರ್ಚಕರಾಗಿದ್ದೀವಿ, Suryanjaneya ಸ್ವಾಮಿ ದೇವಸ್ಥಾನದ ಅರ್ಚಕರು ನಾವು. ಇಲ್ಲಿ ಮುಂಚೆ ಇದಕ್ಕಿಂತ ಮುಂಚಿತವಾಗಿ ನಮ್ಮ ತಂದೆಯವರು ಪೂಜೆ ಮಾಡ್ತಾಯಿದ್ರು. ನಮ್ಮ ತಂದೆಯವರು ಪೂಜೆ ಮಾಡಿದ್ದ ನಂತರ, ಅಂದರೆ ನಮ್ಮ ತಂದೆಯವರು ಎರಡು ಸಾವಿರದ ಹನ್ನೆರಡರಲ್ಲಿ ತೀರ್ಕೊಂಡ್ರು. ಅದಾದ ಮೇಲೆ ನಾವು ಪೂಜೆ ಮಾಡ್ತಾಯಿದ್ದೀವಿ. ಇಲ್ಲಿ ಈ ಸೂರ್ಯಾಂಜನೇಯ ಸ್ವಾಮಿ ವಿಶೇಷತೆ ಏನಪ್ಪ ಅಂತಂದರೆ, ನೋಡಿ, ಇದು ಸೂರ್ಯ ತಾಮ್ರದ ಕವಚ ಹಾಕಿರ್ತಕ್ಕಂಥದ್ದು. ಒಬ್ಬರು ಬಸವನಗುಡಿಯವರೊಬ್ಬರು ಭಕ್ತರು ಶಂಕರಪ್ಪರು ಅಂತ ಬಿಟ್ಟು ಅಂತೇಳಿ ಅದನ್ನು ತಾಮ್ರದ ಕವಚ ಮಾಡಿಸ್ಕೊಟ್ಟಿದ್ದಾರೆ. ಈ ಎಲ್ರಿಗೂ ಕೂಡ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದನ. ಸೂರ್ಯ ಮತ್ತು Anjaneya ಎರಡೂ ಇರತಕ್ಕಂಥ ವಿಶ್ವದ ಏಕೈಕ ದೇವಸ್ಥಾನ. ಸೂರ್ಯಾಂಜನೇಯನ ದೇವಸ್ಥಾನ ಇಡೀ ವಿಶ್ವದಲ್ಲಿ ಎಲ್ಲೂ ಇಲ್ಲ. Anjaneya ನ ಗುರು ಸೂರ್ಯ, ಅಂದರೆ Anjaneya ಸಕಲ ವಿದ್ಯೆಗಳನ್ನು ಕೂಡ ಕಲ್ತಿದ್ದು ಭಗವಾನ್ ಸೂರ್ಯದೇವನಿಂದ. ಹೀಗಾಗಿ ಭಗವಾನ್ ಸೂರ್ಯದೇವ ಮತ್ತು Anjaneya ಎರಡೂ ಒಂದೇ ಕಡೆ ನೆಲೆಸಿರ್ತಕ್ಕಂತಹ ಏಕೈಕ ದೇವಸ್ಥಾನ ಈ ಶ್ರೀ ಕ್ಷೇತ್ರ Suryapura. ಈ Suryapura ತುಂಬ ಪುರಾತನ ಕಾಲದ ಗ್ರಾಮ ಇದು. ಹಿಂದೆ ಊರಿದ್ದು ಇಲ್ದಲಾಗಿರ್ತಕ್ಕಂಥದ್ದು. ಇದೊಂದು ರೆವಿನ್ಯೂ ವಿಲೇಜ್, ಇದೊಂದು ಕಂದಾಯ ಗ್ರಾಮ ಇದು. ಇದರ ಇನ್ನೊಂದು ಹೆಸರು ರಾಯಪುರ ಅಂತ ಬಿಟ್ಟು ಅಂತೇಳಿ. ಈ ರಾಯಪುರ ಗ್ರಾಮದ ಮನೆಯ ಒಲೆಯ ಒಳಗಡೆ ಹುಣಸೆಗಿಡ ಹುಟ್ಟಿದಾಗ ಅದು ಅಪಶಕನ ಅಂತ ಬಿಟ್ಟು ಅಂತೇಳಿ ಇಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಖಾಲಿ ಮಾಡಿಕೊಂಡು ಬೇರೆ ಬೇರೆ ಕಡೆಗೆ ಹೊರಟೋಗಿದ್ದಾರೆ. ಹೀಗೆ ಬೇರೆ ಬೇರೆ ಕಡೆ ಊರು ಅಂದರೆ ಖಾಲಿ ಆದಾಗ ಇದೊಂದು ಬೇಚರ ಗ್ರಾಮ ಆಗಿದೆ. ಇದೊಂದು ರೆವಿನ್ಯೂ ವಿಲೇಜ್, ಇದೊಂದು ಕಂದಾಯ ಗ್ರಾಮ ಆಗಿದೆ. ಹೀಗಾಗಿ ಸೂರ್ಯಾಂಜನೇಯ ದೇವಸ್ಥಾನ ಪ್ರಸಿದ್ಧಿಯಾಗಿರೋದಕ್ಕೋಸ್ಕರ ಇದನ್ನು Suryapura Suryapura ಅಂತ ಬಿಟ್ಟು ಅಂತೇಳಿ ಕರೀತಿರ್ತಾರೆ. ಇಲ್ಲಿ Anjaneya ಸ್ವಾಮಿ ದಕ್ಷಿಣಾಭಿಮುಖವಾಗಿದ್ದಾನೆ. ನೀವು ಯಾವುದೇ Anjaneya ದೇವಸ್ಥಾನಗಳಿಗೆ ಹೋದರೆ Anjaneya ನ ದೇವಸ್ಥಾನದ ಬಾಗಿಲು ದಕ್ಷಿಣಕ್ಕಿಟ್ಟಿರ್ತಾರೆ. ಬಾಗಿಲೆಲ್ಲ ದಕ್ಷಿಣಕ್ಕಿರಬೇಕಾಗಿರೋದು, ಇಡೀ Anjaneya ಸ್ವಾಮಿ ದಕ್ಷಿಣಕ್ಕಿರಬೇಕು. ಎಲ್ಲಿ Anjaneya ಸ್ವಾಮಿ ದಕ್ಷಿಣಾಭಿಮುಖವಾಗಿರ್ತಾನೆ ಅಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ. ಅದಕ್ಕೋಸ್ಕರನೇ ಈ ನೀವು ಯಾವುದೇ ಪುರೋಹಿತರ ಹತ್ರ, ಯಾವುದೇ ಜ್ಯೋತಿಷ್ಯಗಳ ಹತ್ರನ ನಮಗೇನಾದರೂ ಶನಿ ಕಾಟ ಅಥವಾ ಏನಾದರೂ ಕಷ್ಟ ಅಂತ ಏನಾದರೂ ಹೋದಾಗ ಫಸ್ಟ್ ಅವ್ರು ಸೂಚಿಸ್ತಕ್ಕಂಥದ್ದು Anjaneya ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ ಅಂತಾರೆ. ಅದರಲ್ಲೂ ವಿಶೇಷವಾಗಿ ಇಲ್ಲಿ ದಕ್ಷಿಣ ಮುಖವಾಗಿರ್ತಕ್ಕಂಥ Anjaneya ಗೆ ಹೋಗ್ಬಿಟ್ಟು ಬನ್ನಿ, Suryapura ಆಂಜ ಸೂರ್ಯ Anjaneya ಗೆ ಹೋಗ್ಬಿಟ್ಟು ಬನ್ನಿ ಅಂತ ಕಳಿಸ್ತಾ ಇರ್ತಾರೆ. ಮತ್ತು ಯಾರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಆರೋಗ್ಯಂ ಭಾಸ್ಕರಾದಿತ್ಯತ್ ಅಂತ ಆರೋಗ್ಯವನ್ನು ಕೊಡ್ತಕ್ಕಂಥವನು ಸೂರ್ಯ. ಅದೇ ರೀತಿಯಲ್ಲಿ ನಮ್ಮ ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸು ಯಾವುದೇ ಆಗಲಿ ಇಂಪ್ರೂವ್ಮೆಂಟ್ಸ್ ಆಗಬೇಕು ಅಥವಾ ಅಭಿವೃದ್ಧಿ ಆಗಬೇಕು, ಜಯ ಆಗಬೇಕು ಅಂತಂದರೆ ನಾವು ಆದಿತ್ಯ ಹೃದಯ ಓದಬೇಕು ಅಂತ ಹೇಳುತ್ತೆ ರಾಮಾಯಣದಲ್ಲಿ. ಹೀಗಾಗಿ ಯಾರು ಆದಿತ್ಯ ಹೃದಯವನ್ನು ಓದ್ತಾರೆ ಅವರಿಗೆ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭನಾಗಿ ಫಲಗಳು ಸಿಗ್ತಾ ಇರ್ತವೆ. ಅವರಿಗೆ ಆದಿತ್ಯ ಹೃದಯವನ್ನು ಪಠಣ ಮಾಡೋರಿಗೆ, ಅಂದರೆ ಬೆಳಗಿನ ಜಾವಕ್ಕೆ ಎದ್ದು ಆದಿತ್ಯ ಹೃದಯ ಸ್ತೋತ್ರ ಓದೋರಿಗೆ, ಅಂದರೆ ಸೂರ್ಯ ನಮಸ್ಕಾರವನ್ನು ಯಾರು ಮಾಡ್ತಿರ್ತಾರೆ, ಯಾರು ಸೂರ್ಯನಿಗೆ ಆರ್ಘ್ಯವನ್ನು ಕೊಡ್ತಿರ್ತಾರೆ, ಅವ್ರಿಗೆಲ್ರಿಗೂ ಕೂಡ ಆರೋಗ್ಯ, ಆಯುಷ್ಯು, ಐಶ್ವರ್ಯ ಸಕಲವೂ ಇರ್ತದೆ. ಅಂದರೆ ಇವೆಲ್ಲ ಲಭ್ಯ ಆಗಬೇಕು ಅಂತಂದರೆ ನಾವು ಯಾವತ್ತೂ ಕೂಡ ಬೆಳಗಿನ ಜಾವದೊತ್ತು ಮಲಗಬಾರ್ದು. ಯಾಕೆಂದರೆ ಹಾಗಾಗಿ ಇಲ್ಲಿ ಸಕ್ಸಸ್ಸನ್ನು ಕೊಡ್ತಕ್ಕಂಥವನು ಸೂರ್ಯ, ಇಲ್ಲಿ ನೆಗೆಟಿವ್ ಎನರ್ಜಿಯನ್ನು ಅಂದರೆ ನಮಗೆ ಎಲ್ಲ ಕಣ್ಣು ದೃಷ್ಟಿಯನ್ನು ಅಂದರೆ ಪ್ರತಿಯೊಂದು ನಿವಾರಣೆ ಮಾಡ್ತಕ್ಕಂಥ Anjaneya. ಹೀಗಾಗಿ ಎರಡು ಒಂದೇ ಕಡೆ ಇರ್ತಕ್ಕಂಥ ವಿಶೇಷವಾದ ದೇವಸ್ಥಾನ ಇದು. ಯಾಕೆಂದರೆ ನಾವು ಎಷ್ಟೋ ಕಡೆ ಹೇಳ್ತಿರ್ತೀವಿ, ಕಲ್ಲೇಟು ತಡ್ಕೋಬೋದು, ಕಣ್ಣೇಟು ತಡೆಯೋಕ್ಕಾಗಲ್ಲ ಅಂತ. ಅಂದರೆ ಈ ಕಣ್ಣು ದೃಷ್ಟಿ ತಡೆಯೋಕ್ಕಾಗಲ್ಲ, ಯಾಕೆಂದರೆ ಬೇರೆಯವರು ನಮಗೆ ಕಣ್ಣು ದೃಷ್ಟಿ ಬಿತ್ತು ಅಂತಂದರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಇಂಪ್ರೂವ್ ಆಗಲ್ಲ. ಹೀಗಾಗಿ ಆ ಕಣ್ಣು ದೃಷ್ಟಿಯನ್ನು ಅಂದರೆ ಮಾಟ ಮಂತ್ರಗಳನ್ನು ಇದನ್ನೆಲ್ಲ ತಡಿತಕ್ಕಂಥವನು Anjaneya, ಜಯವನ್ನು ಕೊಡ್ತಕ್ಕಂಥವನು ಸೂರ್ಯ. ಹೀಗಾಗಿ ಎರಡು ಒಂದೇ ಕಡೆ ಅಂದರೆ ಗುರು ಶಿಷ್ಯರು ಒಂದೇ ಕಡೆ ನೆಲೆಸಿರ್ತಕ್ಕಂತಹ ವಿಶೇಷವಾದ ಒಂದು ದೇವಾಲಯ. ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಏನಂತಂದರೆ, ಈ Suryapura ಒಂದು ಕಿಲೋಮೀಟರ್ ಸುತ್ತ ಇಡೀ ಏರಿಯಾ ನ್ಯಾಚುರಲ್ಲಾಗಿ ವಾಸ್ತು ಇದೆ. ನೋಡಿ, ಈಶಾನ್ಯಕ್ಕೆ ದೇವಮೂಲೆಯಲ್ಲಿ ಇಲ್ಲಿ ಕೆರೆ ಇದೆ, ದೊಡ್ಡ ಕೆರೆ ಇದೆ. ಕುಬೇರದ ಮೇಲೆ ನೈಋತ್ಯಕ್ಕೆ ಗುಟ್ಟೆ ಇದೆ. ಈ ಗುಟ್ಟೆ ಮೇಲೆ ಗುಟ್ಟೆ ಗಣಪತಿ ನೆಲೆಸಿದ್ದಾನೆ. ಹೀಗಾಗಿ ಮೊದಲು ಗುಟ್ಟೆ ಗಣಪತಿ ದರ್ಶನ ಮಾಡ್ಕೊಂಬಿಟ್ಟು ಬರ್ತಾ ಇರ್ತಾರೆ. ನೋಡಿ, ಯಾವಾಗಲೂ ನಾವು ವಾಸ್ತು ಪ್ರಕಾರನ ಪೂರ್ವ ತಗ್ಗಾಗಿರಬೇಕು, ಪಶ್ಚಿಮ ಹತ್ರ ಇರಬೇಕು. ಪೂರ್ವ ತಗ್ಗಾಗಿದೆ, ಪಶ್ಚಿಮ ಹತ್ರ ಇದೆ, ದಕ್ಷಿಣ ಹತ್ರ ಇದೆ, ಉತ್ತರ ತಗ್ಗಾಗಿದೆ. ಹೀಗಾಗಿ ಇಡೀ ಏರಿಯಾ ನ್ಯಾಚುರಲ್ಲಾಗಿ ವಾಸ್ತು ಇರೋದಕ್ಕೋಸ್ಕರ ನಾವಿಲ್ಲಿ ಏನೇ ಹರಕೆ ಮಾಡ್ಕೊಂಡ್ರು ಕೂಡ ಹರಕೆಗಳು ಅತಿ ಶೀಘ್ರವಾಗಿ ಈಡೇರ್ತಾ ಇರ್ತವೆ. ಅದು ಇಲ್ಲಿನ ವಿಶೇಷತೆ.
ಇಲ್ಲಿನ ಮತ್ತೊಂದು ವಿಶೇಷತೆ ಅಂದ್ರೆ ನಲವತ್ತೆಂಟು ಬಾರಿ ಮಂತ್ರವನ್ನ ಬರೆದು ಹರಕೆ ಕಟ್ಟಿಕೊಳ್ಳುವುದು. ಹೌದು, ಭಕ್ತರು ತಮಗೆ ಆಗಬೇಕಾದ ಕೆಲಸ ಕಾರ್ಯಗಳನ್ನ ಮನದಲ್ಲಿ ನೆನೆದು ಅರ್ಚಕರು ನೀಡುವ ಮಂತ್ರವನ್ನ ನಲವತ್ತೆಂಟು ಬಾರಿ ಒಂದು ಹಾಳೆಯಲ್ಲಿ ಬರೆದು ಅದರೊಂದಿಗೆ ನಿಮ್ಮ ಶಕ್ತ್ಯಾನುಸಾರ ದಕ್ಷಿಣೆ ಇಟ್ಟು ಅದನ್ನ ಹುಂಡಿಗೆ ಹಾಕಬೇಕು. ಹೀಗೆ ಮಾಡಿದ ಕೆಲವೇ ದಿನಗಳಲ್ಲಿ ತಮ್ಮ ಬೇಡಿಕೆಗಳು ನೆರವೇರುತ್ತದೆ ಎಂಬ ನಂಬಿಕೆ ಇಲ್ಲಿನ ಹನುಮ ಭಕ್ತವೃಂದದ್ದು.
ಹರಕೆ ಮಾಡ್ಕೊಳ್ತಕ್ಕಂಥವ್ರು ನಲವತ್ತೆಂಟು ಸಲ ಸ್ವಾಮಿ ಹೆಸರನ್ನು ಬರಿತಾ ಇರ್ತಾರೆ. ಇಲ್ಲಿ ನಲವತ್ತೆಂಟು ಸಲ ಸ್ವಾಮಿ ಹೆಸರನ್ನು ಬರೆದು ಅವರ ಹರಕೆ ಮತ್ತು ಕೋರಿಕೆ ಎರಡನ್ನು ಬರೆದು ಅವರ ಇಚ್ಛಾನುಸಾರ ಶಕ್ತ್ಯಾನುಸಾರ ಅವರು ಅದರೊಳಗಡೆ ದಕ್ಷಿಣೆ ಇಟ್ಬಿಟ್ಟು, ಅಂದರೆ ಮೀಸಲು ಕಟ್ಬಿಟ್ಟು ಹೋಗ್ತಾರೆ. ಇಲ್ಲಿ ಇಲ್ಲಿ ಉಂಡಿಗೆ ಹಾಕ್ಬಿಟ್ಟು ಹೋಗಿರ್ತಾರೆ, ಅದನ್ನು ಹರಕೆ ಕಟ್ಕೊಂಡು ಹೋಗಿರ್ತಾರೆ. ಹರಕೆ ಈಡೇರಿದಾದ್ಮೇಲೆ ಬಂದು ಹರಕೆಗಳನ್ನು ತೀರಿಸ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಬಂದವರು ಎಲ್ರಿಗೂ ಕೂಡ ನನ್ನ ಡೆಫಿನೆಟಾಗಿ ಅಂದರೆ ಒಳ್ಳೇದಾದೇ ಆಗತ್ತೆ. ಯಾಕೆ ಅಂತಂದರೆ ಇದು ವಿಶೇಷವಾಗಿ ಶಕ್ತಿಯುತವಾಗಿರ್ತಕ್ಕಂತಹ ಮತ್ತು ಸಂಪೂರ್ಣ ವಾಸ್ತು ಬಲದಿಂದ ಕೂಡಿರೋದ್ರಿಂದ ಯಾವುದೇ ಭಕ್ತರುಗಳು ಏನೇ ಹರಕೆ ಮಾಡ್ಕೊಂಡ್ರು ಕೂಡ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ಫಲಿಸ್ತಾ ಇರ್ತವೆ.
ನಮಸ್ಕಾರ, ನನ್ನ ಹೆಸರು ವೆಂಕಟ್ ಶ್ರೀನಿವಾಸರಾವ್ ಅಂತ, ಇವ್ರ ನನ್ನ ತಾಯಿ ಅನಸೂಯ ಅಂತ. ನಾವು ಬೆಂಗಳೂರಿಂದ ಬಂದಿದ್ದೀವಿ. ನಮಗಿದು ದೇವಸ್ಥಾನದ ಬಗ್ಗೆ ಸಾಕಷ್ಟು ಕೇಳಿದ್ವಿ, ಯೂಟ್ಯೂಬ್ ಚಾನಲಿಂದ ಕೇಳಿದ್ವಿ. ಹಾಗಾಗಿ ಇವತ್ತು ನೋಡೋಣ ಅಂತ ಬಂದು ಶನಿವಾರ ಮತ್ತು ಮಂಗಳವಾರ ಶ್ರೇಷ್ಠ ಹನುಮಂತನಿಗೆ ಅಂತ ಇವತ್ತು ಬಂದಿದ್ದೀವಿ. ಸೂರ್ಯನ ಶ್ರೇಷ್ಠ ಭಾನುವಾರ ಆದಿತ್ಯವಾರ ಅಂತ ಶನಿವಾರ ಇವತ್ತು ನಮಗೆ ಫ್ರೀನೂ ಇದ್ರಿಂದ ಬಂದಿದ್ವಿ ಬೆಂಗಳೂರಿಂದ. ಇದ್ರ ಬಗ್ಗೆ ಸಾಕಷ್ಟು ಕೇಳಿದ್ದೆ. ಇಲ್ಲಿ ಹರಕೆ ಬರೆದ್ರೆ ಹೋದರೆ ನಮಗೆ ಎಲ್ಲ ಅದು ಸಕ್ಸಸ್ಫುಲ್ ಆಗುತ್ತೆ ಅಂತ. ನಾನೊಂದು ಮನೆ ಸೇಲ್ ಮಾಡಿ ಬೇರೆ ಕಡೆ ಮೂವ್ ಆಗಬೇಕು ಅಂತ ಪ್ಲ್ಯಾನ್ ಮಾಡಿರೋದ್ರಿಂದ ಅದಾಗಲಿ ಆದಷ್ಟು ಬೇಗ ಅಂತ ಹೇಳಿ ಕೇಳ್ಕೊಳ್ಳೋಕ್ಕೆ ಬಂದಿದ್ದೀನಿ ಅಲ್ಲಿಂದ. ನಮ್ಮ ತಾಯಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಅವ್ರ ಆರೋಗ್ಯ ಚೆನ್ನಾಗಾಗಲಿ ಅಂತ ಕೇಳೋಕ್ಕೆ ಇಷ್ಟು ದೂರ ಬಂದು ಇವತ್ತು ಎಲ್ಲ ಮಾಡಿಬಿಟ್ಟು ಹೋಗಿದ್ದೀವಿ.
ನಾವು Tumkur ಇನಿಂದ ಬಂದಿದ್ದೀವಿ. ಈ ದೇವಸ್ಥಾನದ ಬಗ್ಗೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಪ್ರಚಲಿತವಾಗ್ತಿತ್ತು. ಇದು ನಮ್ಮ Tumkur ಇಗೆ ಹತ್ತಿರ ಇದ್ದು ನಮಗೆ ಗೊತ್ತಿರಲಿಲ್ಲ. ಯಾವಾಗ ನಮಗೆ ಈ ಸಮಾಚಾರ ತಿಳಿಯಿತೋ ನಾವು ಅದಕ್ಕೋಸ್ಕರ ಈ ಶನಿವಾರ ಒಳ್ಳೆಯ ದಿನ ಅಂತ ನಾವು Surya Anjaneya ಸ್ವಾಮಿ ಟೆಂಪಲ್ನ ಭೇಟಿ ಕೊಟ್ಟಿದ್ದೀವಿ. ನಾನು ನನ್ನ ಧರ್ಮಪತ್ನಿ ರಶ್ಮಿ ಬಂದಿದ್ದೀವಿ. ಇಲ್ಲಿ ನಲವತ್ತೆಂಟು ಬಾರಿ ನಮ್ಮ ಹರಕೆಯನ್ನು ಹೊತ್ಕೊಂಡು ನಲವತ್ತೆಂಟು ಬಾರಿ ನಮೋ ಶ್ರೀ ಸೂರ್ಯ ಸೂರ್ಯಾಂಜನೇಯ ಸ್ವಾಮಿ ಅಂತ ಬರೆದು ಆ ಹರಕೆ ಚೀಟಿ ಒಳಗಡೆ ನಾವು ದಕ್ಷಿಣೆನ ಇಟ್ಟು ಅದನ್ನು ಅರಿಶಿಣನ ಹಚ್ಚಿ ಅದನ್ನು ಇಲ್ಲಿ ಅರ್ಪಿಸಿದರೆ ಅದು ಬಗೆಹರಿಯುತ್ತೆ ಅಂತ ಹೇಳಿದ್ದಾರೆ. ನಾನು ಹೊಸದಾಗಿ ಬಿಸ್ನೆಸ್ ಪ್ರಾರಂಭಿಸ್ತಿದ್ದೇನೆ ಈ ಶ್ರಾವಣ ಮಾಸದಿಂದ. ಆ ಬಿಸ್ನೆಸ್ಗೆ ತುಂಬ ಅನುಕೂಲ ಆಗಲಿ ಹಾಗೂ ನಮ್ಮ ನನಗೂ ನನ್ನ ಹೆಂಡತಿ ನನ್ನ ಸಂಸಾರಕ್ಕೂ ಆರೋಗ್ಯ ಭಾಗ್ಯ ಚೆನ್ನಾಗಿರಲಿ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗಲಿ ಅಂತ ನಾನು ಕೋರ್ಕೊಂಡಿದ್ದೀನಿ. ಇದು ತಮಗೆಲ್ಲರಿಗೂ ನಾನು ಹೇಳ್ತಿರೋದು, ಒಮ್ಮೆ ಭೇಟಿ ಕೊಡಿ ಈ ದೇವಸ್ಥಾನಕ್ಕೆ, ನಿಮ್ಮ ಹರಕೆಯನ್ನು ಈಡೇರಿಸಿಕೊಳ್ಳಿ.
ನೋಡಿದ್ರಲ್ಲ, ಎಂತಹ ಕ್ಲಿಷ್ಟ ಕಠೋರ ಸಮಸ್ಯೆಯಾದರೂ ಕ್ಷಣ ಮಾತ್ರದಲ್ಲಿ ಪರಿಹರಿಸುವವನು ಈ ಪವನಸುತ Anjaneya ಸ್ವಾಮಿ. ಅದರಲ್ಲೂ ಪ್ರಪಂಚದ ಏಕೈಕ ದೇಗುಲ ಅಂತಲೇ ಹೆಸರು ಪಡೆದಿದ್ದು, ಗುರು ಶಿಷ್ಯರಿಬ್ಬರೂ ಜೊತೆಯಲ್ಲೇ ಇದ್ದು ಬರುವ ಭಕ್ತರ ಕಷ್ಟಗಳನ್ನ ಇಂದಿಗೂ ನೀಗಿಸುತ್ತಿದ್ದಾರೆ. ಇಂತಹ ವಿಶೇಷವಾದ ದೇವಾಲಯಕ್ಕೆ ನೀವು ಒಮ್ಮೆ ಭೇಟಿ ಕೊಟ್ಟು ನಿಮಗಿರುವ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ಶ್ರೀರಾಮದೂತ ಹನುಮನ ಮತ್ತು ಸೂರ್ಯದೇವರ ಅನುಗ್ರಹಕ್ಕೆ ಪಾತ್ರರಾಗಿ.
ಅಂಜನಿ ಪುತ್ರ ಪವನ ಸುತ ನಾಮ ಶಂಕರ ಸುವನ ಕೇಸರಿ ನಂದನ ರಾಮದೂತ ತುಲಿತ ಬಲ.